ಜ್ಯೋತಿ ಹಿಡಿದು ಬನ್ನಿ, ಕ್ರಾಂತಿ ಕಹಳೆ ಮೊಳಗಿದೆ.
ಭೀಮ ಜ್ಯೋತಿ ಹಿಡಿದು ಬನ್ನಿ, ಕ್ರಾಂತಿ ಕಹಳೆ ಮೊಳಗಿದೆ.
ಹೊಂಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ.
ಹೊಂಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ.
ಕೋಟಿ ಕಂಠ ಕೂಗಿ ಹೇಳಿವೆ,
ಅಂಬೇಡ್ಕರ್ ವಾದ ಜಿಂದಾಬಾದ್.
ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನೊಂದ ಜನರಿಗೆ ನೀ ದೇವರೋ ಜಗ ಹೇಳಿ.
ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಈ ಜಯಂತ್ಯೋತ್ಸವ ಈ ಬಾರಿ ಬಾರ ಬಹಳ ಅದ್ಧೂರಿಯಾಗಿ ನಡೆದಿದೆ. ಎಲ್ಲ ವರ್ಷಕ್ಕಿಂತಲೂ ಈ ಈ ವರ್ಷ ಕಾಂಗ್ರೆಸ್ ಸರ್ಕಾರ ವಿಭಿನ್ನವಾಗಿ ಮಾಡಿದೆ. ಅವ್ರಿಗೆ ನಮ್ಮ ಭಾರತೀಯ ಪ್ರಜಾಸಂಘದ ಪರವಾಗಿ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಹಾಗೆ ಇದು ಬರೀ ಬರೀ ವಿಧಾನಸೌಧಕ್ಕೆ ಬಾಗಿಲು ಮಾತ್ರ ಒಂದು ಸೀಮಿತ ಆಗಬಾರ್ದು, ಇಡೀ ವಿಶ್ವದಾದ್ಯಂತ ಎಲ್ಲ ಕಡೆ ಇದೇ ಥರ ಆಚರಣೆ ಮಾಡಬೇಕಂತೇಳಿ ನಾವು ಈ ದಿನ ಹೇಳೋಕ್ಕೆ ಬಯಸ್ತೀವಿ. ಅದೇ ರೀತಿಯಾಗಿ ಈ ರೀತಿ ಈ ಸರಿ ಬ ನೂರ ಮೂವತ್ತ್ನಾಲ್ಕನೇ ವರ್ಷದ ವಿಶೇಷವಾಗಿ ಅಂಬೇಡ್ಕರ್ ಜಯಂತಿನ ಬಹಳ ಅದ್ಧೂರಿಯಾಗಿ ಎಲ್ಲ ಕಡೆಯೂ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾವ್ರೆ. ಅವರೆಲ್ಲರಿಗೂ ಈ ಒಂದು ದಿನದ ಪ್ರಯುಕ್ತ ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ತಮ್ಮ ವಿಭಾಗಗಳಲ್ಲಿ ಏನೇನು ದಿನ ಕಾರ್ಯಕ್ರಮಗಳು ಮಾಡಿದ್ರಿ ಸರ್ ಇವತ್ತು?
ಇವತ್ತು ನಮ್ಮ ಭಾರತೀಯ ಪ್ರಜಾ ಸಂಘದ ವತಿಯಿಂದ, ಪ್ರಜಾ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಎರಡೂ ಇದೆ ನಮ್ಮದು. ಅದರಿಂದ ಎಲ್ಲರಿಗೂ ರೇಷನ್ ಕಿಟ್ಗಳು ಕೊಟ್ಟಿದ್ದೀವಿ. ಹಾಗೆ ಅಲ್ಲಿ ಲೋಕಲಾಗಿರುವಂಥ ಗಣ್ಯ ಗಣ್ಯಾದಿ ಗಣ್ಯರು ಹಾಗೆ ಕಾರ್ಪೊರೇಟರ್ಗಳು ಎಲ್ಲ ಬಂದು ಶುಭ ಹಾರೈಸಿ ಹಾರೈಸವ್ರೆ. ಅದೇ ರೀತಿಯಾಗಿ ಅವ್ರ ಮುಖಾಂತರನೇ ಈ ರೇಷನ್ ಕಿಟ್ಟೆಲ್ಲ ಕೊಟ್ಟಿದ್ದೀವಿ. ಸಂಘದಲ್ಲಿರೋರಿಗೂ ಮತ್ತು ಜನ ಸಾರ್ವಜನಿಕರಿಗೂ ಪ್ರಾ ಭಾರತೀಯ ಪ್ರಜಾ ಸಂಘದ ವತಿಯಿಂದ ಊಟಗಳು ವ್ಯವಸ್ಥೆ ಮಾಡಿದ್ದೀವಿ. ಇದೇ ರೀತಿ ಎಲ್ಲ ವರ್ಷವೂ ಮಾಡಬೇಕು, ಎಲ್ಲ ಸರ್ಕಾರ ಬಂದರೂ ಮಾಡಬೇಕು ಅಂತೇಳಿ ಈ ದಿನ ಹೇಳೋಕ್ಕೆ ಇಷ್ಟಪಡ್ತಿದ್ದೀವಿ. ಚೆನ್ನಾಗಿದೆ, ಈ ವರ್ಷ ತುಂಬ ಅದ್ಧೂರಿಯಾಗಿದೆ.
ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಈ ಜಯಂತ್ಯೋತ್ಸವ ಈ ಬಾರಿ ಬಾರ ಬಹಳ ಅದ್ಧೂರಿಯಾಗಿ ನಡೆದಿದೆ. ಎಲ್ಲ ವರ್ಷಕ್ಕಿಂತಲೂ ಈ ಈ ವರ್ಷ ಕಾಂಗ್ರೆಸ್ ಸರ್ಕಾರ ವಿಭಿನ್ನವಾಗಿ ಮಾಡಿದೆ. ಅವರಿಗೆ ನಮ್ಮ ಭಾರತೀಯ ಪ್ರಜಾ ಸಂಘದ ಪರವಾಗಿ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಹಾಗೆ ಇದು ಬರೀ ಬರೀ ವಿಧಾನಸೌಧಕ್ಕೆ ಬಾಗಿಲು ಮಾತ್ರ ಒಂದು ಸೀಮಿತ ಆಗಬಾರ್ದು, ಇಡೀ ವಿಶ್ವದಾದ್ಯಂತ ಎಲ್ಲ ಕಡೆ ಇದೇ ಥರ ಆಚರಣೆ ಮಾಡಬೇಕಂತೇಳಿ ನಾವು ಈ ದಿನ ಹೇಳೋಕ್ಕೆ ಬಯಸ್ತೀವಿ. ಅದೇ ರೀತಿಯಾಗಿ ಈ ರೀತಿ ಈ ಸರಿ ಬ ನೂರ ಮೂವತ್ತ್ನಾಲ್ಕನೇ ವರ್ಷದ ವಿಶೇಷವಾಗಿ ಅಂಬೇಡ್ಕರ್ ಜಯಂತಿನ ಬಹಳ ಅದ್ಧೂರಿಯಾಗಿ ಎಲ್ಲ ಕಡೆಯೂ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾವ್ರೆ. ಅವರೆಲ್ಲರಿಗೂ ಈ ಒಂದು ದಿನದ ಪ್ರಯುಕ್ತ ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ತಮ್ಮ ವಿಭಾಗಗಳಲ್ಲಿ ಏನೇನು ದಿನ ಕಾರ್ಯಕ್ರಮಗಳು ಮಾಡಿದ್ರಿ ಸರ್ ಇವತ್ತು?
ಇವತ್ತು ನಮ್ಮ ಭಾರತೀಯ ಪ್ರಜಾ ಸಂಘದ ವತಿಯಿಂದ, ಪ್ರಜಾ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಎರಡೂ ಇದೆ ನಮ್ಮದು. ಅದರಿಂದ ಎಲ್ಲರಿಗೂ ರೇಷನ್ ಕಿಟ್ಗಳು ಕೊಟ್ಟಿದ್ದೀವಿ. ಹಾಗೆ ಅಲ್ಲಿ ಲೋಕಲಾಗಿರುವಂಥ ಗಣ್ಯ ಗಣ್ಯಾದಿ ಗಣ್ಯರು ಹಾಗೆ ಕಾರ್ಪೊರೇಟರ್ಗಳು ಎಲ್ಲ ಬಂದು ಶುಭ ಹಾರೈಸಿ ಹಾರೈಸವ್ರೆ. ಅದೇ ರೀತಿಯಾಗಿ ಅವ್ರ ಮುಖಾಂತರನೇ ಈ ರೇಷನ್ ಕಿಟ್ಟೆಲ್ಲ ಕೊಟ್ಟಿದ್ದೀವಿ. ಸಂಘದಲ್ಲಿರೋರಿಗೂ ಮತ್ತು ಜನ ಸಾರ್ವಜನಿಕರಿಗೂ ಪ್ರಾ ಭಾರತೀಯ ಪ್ರಜಾ ಸಂಘದ ವತಿಯಿಂದ ಊಟಗಳು ವ್ಯವಸ್ಥೆ ಮಾಡಿದ್ದೀವಿ. ಇದೇ ರೀತಿ ಎಲ್ಲ ವರ್ಷವೂ ಮಾಡಬೇಕು, ಎಲ್ಲ ಸರ್ಕಾರ ಬಂದರೂ ಮಾಡಬೇಕು ಅಂತೇಳಿ ಈ ದಿನ ಹೇಳೋಕ್ಕೆ ಇಷ್ಟಪಡ್ತಿದ್ದೀವಿ. ಚೆನ್ನಾಗಿದೆ, ಈ ವರ್ಷ ತುಂಬ ಅದ್ಧೂರಿಯಾಗಿದೆ.